ಮೋಹನ್ ಅಂತ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹಾಸನ ಈ ದಿವಸ ನಮ್ಮ ಬೇಲೂರು ಪ್ರಾದೇಶಿಕ ವಲಯದ ವ್ಯಾಪ್ತಿಯಲ್ಲಿ ಹಳೆಬೀಡು ಹೋಬಳಿಗೆ ಸೇರಿದಂಥ ಚೀಲ್ನಳ್ಳಿ ಅನ್ನೋ ಗ್ರಾಮದಲ್ಲಿ ಒಂದು ಚಿರತೆ ಮೃತಪಟ್ಟಿದೆ ಅಂತ ಒಂದು ಮಾಹಿತಿ ಬಂದ ಮೇರೆಗೆ ನಾವು ಬಂದು ಸ್ಥಳ ಪರಿಶೀಲನೆ ಮಾಡಿ ನೋಡಿದ್ವಿ ನಮ್ಮ ಕಲ್ಲಳ್ಳಿ ಮೀಸಲು ಅರಣ್ಯಕ್ಕೆ ಹೊಂದ್ಕೊಂಡಂಥ ಇರೋ ಈ ಹಿಡುವಳಿ ಜಮೀನಲ್ಲಿ ಬೇಲಿಗೆ ಅಳವಡಿಸಿದಂಥ ಒಂದು ಕಾರಿನ ಕೇಬಲ್ಗೆ ಸಿಕ್ಕಿ ಒಂದು ಗಂಡು ಚಿರತೆ ಒಂದು ಮೂರರಿಂದ ನಾಲ್ಕು ವರ್ಷ ವಯಸ್ಸಿಂದು ಚಿರತೆ ನಿನ್ನೆ ರಾತ್ರಿ ಮೃತಪಟ್ಟಿದೆ ಈಗ ಹೆಚ್ಚಿನ ತನಿಖೆಗಾಗಿ ಈ ಬಗ್ಗೆ ಒಂದು ಅರಣ್ಯ ಮೊಕದ್ದಮೆಯನ್ನು ದಾಖಲಿಸಿ ವಿಚಾರಣೆ ಮಾಡ್ತಾಯಿದ್ದೀವಿ ಹಾಗೆಯೇ ಈಗ ಈ ಚಿರತೆಯ ಕಳೆಬರವನ್ನು ನಾವೀಗ ವಶಪಡಿಸ್ಕೊಂಡು ಮರಣೋತ್ತರ ಪರೀಕ್ಷೆ ನಡೆಸಿಬಿಟ್ಟು ಕಾನೂನು ರೀತಿಯ ವಿಲೆ ಮಾಡ್ತೀವಿ ಅದೇ ಈಗ ಈಗ ರೈತರು ಪ್ರಶ್ನೆ ನಾವೀಗ ಈಗಾಗಲೇ ಅರಣ್ಯ ಮೊಕದ್ದಮೆ ಮಾಡ್ಕೊಂಡಿದ್ದೀವಿ ಈ ಜಮೀನಿನ ಮಾಲೀಕರು ನಮಗೆ ಗೊತ್ತಿಲ್ಲ ಯಾರು ಇದನ್ನ ಕೇಬಲ್ ಹಾಕಿದ್ದಾರೆ ಉರುಳು ಕಟ್ಟಿದ್ದಾರೆ ನಾವಂತೂ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಆದರೂ ಕೂಡ ನಾವೀಗ ಹೆಚ್ಚಿನ ವಿಚಾರಣೆ ಮಾಡ್ತಾ ಇದ್ದೀವಿ ತನಿಖೆ ಮಾಡಿಬಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಹೇಗೆ ಆ ವಿಚಾರಣೆದ ನಾವು ಮುಂದಿನ ಹಂತದಲ್ಲಿ ಅದ್ರ ಬಗ್ಗೆ ತೀರ್ಮಾನ ಕೈಗೊಳ್ತೀವಿ ನಾವು